ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಇದು ಎಲ್ಲೆಲ್ಲಿ ನೋಡ್ರು ಬರೀ RSS ಸಂಘ ಪರಿವಾರ 100 ವರ್ಷದ ಸೆಲೆಬ್ರೇಷನ್ ಇದೇ ಚರ್ಚೆ ಆಗ್ತಾ ಇದೆ. ಇದ್ರ ನಡುವೆ ಒಂದು ಆಘಾತಕಾರಿ ಅಂತಿರೋ, ಕುತೂಹಲ ಅಂತಿರೋ, ಅಥವಾ ನಗೆಪಾಟ್ಲು ಅಂತಿರೋ ಗೊತ್ತಿಲ್ಲ. ಎಲ್ಲ ಇದು ಮಾತುಕತೆ ಆದ್ಮೇಲೆ ನಿಮ್ಗೆ ಏನು ಅನ್ಸುತ್ತೆ ಅದು ಕಮೆಂಟ್ಗಳಾಕಿ. 100 ವರ್ಷದ ಸಂಘಟನೆಗೆ, ಅದು ದೇಶಭಕ್ತಿ ಹೇಳ್ಕೊಡೋ ಸಂಘಟನೆಗೆ, ಅಮೇರಿಕದಂಥ ಅಮೇರಿಕ, ದನಿನ್ ಮಾಂಸ ತಿನ್ನುವ ಒಂದು ದೇಶ, ತದ್ವಿರುದ್ಧ ಇವರು ಸನಾತನ ನಮ್ಮ ಹಿಂದುತ್ವ ಅಂತ ಹೇಳೋರು. ಆ ಒಂದು ದೇಶದಲ್ಲಿ ಹೋಗ್ಬಿಟ್ಟು ಕೋಟ್ಯಾಂತರ ರೂಪಾಯಿನ, ಲಕ್ಷಾಂತರ ಡಾಲರ್ನ ಕೊಟ್ಬಿಟ್ಟು ತನ್ನ ವರ್ಚಸ್ಸನ್ನ ವೃದ್ಧಿಸ್ಕೊಳ್ಳುವ ಅಥವಾ ಪ್ರಚಾರ ಮಾಡಿಕೊಳ್ಳುವ ದುರ್ಗತಿ ಬಂತ ಅಮೇರಿಕದಂಥ ಯಾವುದೋ ಕಂಪ್ನಿಗೆ. ಆ ಕಂಪ್ನಿ ಯಾವ್ದಂಗಾರೆ, ಪಾಕಿಸ್ತಾನಕ್ಕೂ ಆ ಕಂಪ್ನಿಗೂ ಏನು ಸಂಬಂಧ? ಅಥವಾ ನಾವು PM care ಫಂಡ್ಗೆ ದುಡ್ಡು ಬರ್ತಾ ಇದೆ, ಎಲ್ಲೋಗ್ತಾ ಇದೆಯಪ್ಪ, ಏನು ಖರ್ಚಾಗಿದೆ, ಎಲ್ಲರೂ ಕುತೂಹಲ ಇತ್ತು. ಈ ಥರ ಬೇರೆ ಬೇರೆ ಕಡೆ ನುಸುಳ್ತಾ ಇದೆಯಾ, ಅದೆಲ್ಲವನ್ನು ನೋಡೋಣ. ಭಾಳ ಪ್ರಮುಖವಾದ್ದು. ಅದಕ್ಕಿಂತ ಮುಂಚೆ ಇವತ್ತು ಕುತೂಹಲ ಇರೋದು ವಿಜಯ್ ಸರ್, ನಿಮಗೆಲ್ಲ ಗೊತ್ತಿದೆ, ಚಿತ್ತಾಪುರ ಇಡೀ ರಾಜ್ಯದ ಗಮನ ಸೆಳೆದಿತ್ತು. ಪ್ರಿಯಾಂಕ್ ಖರ್ಗೆ ಅವರ ಕ್ಷೇತ್ರ ಇದೆಯಲ್ಲ,
ಅದೇ ಎಷ್ಟೋ 3 ಲಕ್ಷ ಜನ ಸೇರಿದ್ರು.
ಅದೇ ಅವರು ಇಷ್ಟು ದಿವಸ ಬಿಲ್ಡಪ್ ಕೊಟ್ಟಿದ್ದು, ಕೋರ್ಟ್ಗೆ ಹೋಗಿದ್ದು, ಮತ್ತು ಬೇರೆ ಬೇರೆ ಸಂಘಟನೆ ನಮಗೂ ಪಥಸಂಚಲನಕ್ಕೆ ಅವಕಾಶ ಕೊಡಬೇಕು ಅಂತಿದ್ದು ಎಲ್ಲ ನೋಡಿದ್ರೆ ಇವತ್ತು ಹೆಂಗಾಗಿತ್ತು ಅಂದ್ರೆ ಮುಗಿದೋಯ್ತು, ಇಡೀ ಗಲ್ಲಿ ಗಲ್ಲಿ ಎಲ್ಲ RSS ಭಯ ಆಗುತ್ತೆ.
ಅಲ್ಲ, ಇವತ್ತು ಸೇರಿದ್ರಂತಲ್ಲ 3 ಲಕ್ಷ ಜನ.
ಅದೇ ಹೇಳಕೊಂಡೆ 3 ಲಕ್ಷ ಜನ ಸೇರ್ತೀವಿ ಅಂತ ಹೇಳ್ತಾ ಇದ್ರು. ಈಗ ನೋಡಿದ್ರೆ ಇಲ್ಲ 300 ಜನ ಸೇರಿದ್ರು.
ಹೌದಾ? ನೀವು ಯಾವ TV ನೋಡಿದ್ರಿ?
ಅಲ್ಲ, ಅಲ್ಲಿ ಕಂಡಿದ್ದಾರೆ ಯಾರು ಪ್ರತ್ಯಕ್ಷದರ್ಶಿಗಳು, ಯಾವ್ದೋ ಟಿವಿಯಲ್ಲಿ ತೋರಿಸ್ತಿರೋ ಅನ್ಸುತ್ತೆ 300 ಜನ ಅಂತ.
ಹಾಂ,
ಬಹುಶಃ ಟಿವಿ ಅವ್ರು ಏನಾದ್ರು ಸುಳ್ಳು ಹೇಳ್ತಾವ್ರ.
ಇರ್ಬೋದು ಇರ್ಬೋದು. ಯಾಕೆಂದ್ರೆ 3 ಲಕ್ಷ ಅಂದಮೇಲೆ ಅವರು ಜಗತ್ತಿನ ಅತಿ ದೊಡ್ಡ ಸಂಘಟನೆ ಸೇರ್ಬೇಕಲ್ಲ ಅಷ್ಟು.
ಹಾ ಹೌದು, ಅವರೇ ಹೇಳ್ಕೊಂಡಂಗೆ ಜಗತ್ತಿನ ಅತಿ ದೊಡ್ಡ ಸಂಘಟನೆ, ಅದೆಷ್ಟೋ ಸಾವಿರನೋ ಏನೋ ಲಕ್ಷನೋ ಶಾಖೆಗಳಿದಾವಂತೆ, ಕಾರ್ಯಕರ್ತರಿದಾರಂತೆ, ಇಷ್ಟೆಲ್ಲ ಯಾರ ಅಂತಾರೋ 3 ಲಕ್ಷ ಜನ ಸೇರಿಸ್ತಾರೋ ಸಹಜ ಅದು. ಅದು ಇಲ್ಲಿ ನೋಡ್ರಿ 300 ಅಂತ ಬರ್ತಾ ಇದೆಯಲ್ಲ, ಅದೇನು ಗೊತ್ತಿಲ್ಲ, ಸತ್ಯಾಸತ್ಯ ಇನ್ನೂ ತಿಳ್ಕೋಬೇಕು ಅಂತ ಹೇಳ್ತಾ.
ಈಗ ಒಂದು ವಿಷಯ, ನಾವು ಇವತ್ತಿನ ಸಬ್ಜೆಕ್ಟ್ ಕನೆಕ್ಟ್ ಆಗಿ, ಇವ್ರು 300 ಜನ ಸೇರಿಸ್ಬಿಟ್ಟು 3 ಲಕ್ಷ ಅಂತ ಹೆಂಗ್ ನಂಬಿಸ್ತಾರೆ ಅಂತ ಅನ್ಸುತ್ತೆ ನಿಮ್ಗೆ?
ಅದು ಗೊತ್ತಿದೆಯಲ್ಲ, ನಿಮ್ಮ ಸೋಷಿಯಲ್ ಮೀಡಿಯಾ ಇರ್ಬೋದು, ಮೀಡಿಯಾ ಇರ್ಬೋದು, ವ್ಯವಸ್ಥಿತವಾಗಿ ಒಂದು ಗುಂಪು ಇಟ್ಕೊಂಡು ಅದು ಒಂದು ಟೀಮ್ ಇಟ್ಕೊಂಡು ಮಾಡ್ತಾವ್ರೆ ಅಂತ ಅರ್ಥ.
ಅದಕ್ಕೆ ಎಷ್ಟು ಖರ್ಚಾಗ್ಬೋದು ಅಂತ ನಿಮ್ಗೆ ಅನ್ಸುತ್ತೆ?
ಅದು ಊಹಾತೀತ ಸರ್. ಸುಮ್ಮನೆ ಯಾರ ಕೆಲಸ ಮಾಡ್ತಾರೆ,
ಮತ್ತೆ ಪಾಪ PM care fund ಅದು ಇದು ಅಂತ ನಾವು ಅವ್ರಿಗೆ ಬೈಯೋದು ಏನ್ ಅರ್ಥ ಐತೆ ಸರ್? ತುಂಬಾ ಖರ್ಚುಗಳಿರುತ್ತೆ ಸರ್.
ಖರ್ಚುಗಳಿರುತ್ತೆ ಪಾಪ ಅಲ್ವಾ? Correct correct.
ಈಗ ಬನ್ನಿ ಆ ವಿಚಾರಕ್ಕೆ.
ಫುಲ್ ಟೈಮ್ ಇರ್ತಾರೆ, ಅವ್ರಿಗೇನೋ ಮಾಡ್ಬೇಕಾಗತ್ತೆ, ನೋಡ್ಬೇಕಾಗತ್ತೆ, ಖರ್ಚು ಕಾಸ್ಟ್ ಆಫ್ ಲಿವಿಂಗ್
ಈಗ ಅದೇ ಥರದೊಂದು ನ್ಯೂಸು ಅಮೆರಿಕನ್ ಪತ್ರಿಕೆಯಲ್ಲಿ ಪ್ರಕಟ ಆಗ್ತಾ ಇದೆ.
ಪ್ರಕಟ ಆಗಿದೆ.
ಸೊ ಅದ್ರ ಬಗ್ಗೆ ಒಂದು ಸಣ್ಣ ಇಂಟ್ರೊಡಕ್ಷನ್ ಕೊಟ್ಬಿಡಿ.
ಅದೇ ಸರ್, ಈಗ ದೊಡ್ಡ ಓಡಾಡ ಅಂದ್ರೆ ಮೈನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಓಡಾಡಬೇಕಾಯ್ತು. ಇಲ್ಲಿ ಪಾಪ ಯಾರೋ ಸಿನಿಮಾ ಗಂಡ ಹೆಂಡ್ತಿರು ಕಿತ್ತಾಡ್ಕೊಂಡು ಅಂತ ಬೆಳಗಿನ ಸಂಜೆ ಪ್ರೋಗ್ರಾಮ್ ಮಾಡ್ತಾರೆ, ಅಲ್ಲೇನೋ ಇನ್ನೇನೋ ಆಯ್ತು ಅಂತ ಬೆಳಗಿನ ಸಂಜೆ ತನಕ ಮಾಡ್ತಾರೆ. ಆದರೆ ಇವತ್ತು ಈಗ ಆಘಾತಕಾರಿಯಾಗಂಥದ್ದು ಅದು ದೇಶಭಕ್ತಿ ಹೇಳ್ಕೊಡೋಂಥ ಸಂಘಟನೆ, ಇಷ್ಟೆಲ್ಲ ಹೇಳ್ಕೊಡೋರು ಅಮೇರಿಕದಂಥ ಅಮೇರಿಕ, ಅದು ದನಿ ಮಾಂಸ ತಿನ್ನೋರವರು. ಇಲ್ಲಿ ನೋಡ್ರಿ ನಮ್ದು ಸನಾತನ ಧರ್ಮ ಮತ್ತೆ ಇವರು ಮಂತ್ರ ಹೇಳಿ ದೀಪ ಹಚ್ಚೋರು, ಮಂತ್ರ ಹೇಳಿ ಮಳೆ ಬರ್ಸೋರು, ಪಾಕಿಸ್ತಾನಲ್ಲಿ ಮಕ್ಕಳು ಸಹ ಅಂತಾರು, ಇಷ್ಟು ತಾಕತ್ತಿರೋ ಅಂಥವ್ರು ಮಂತ್ರ ಹೇಳಿ ಬೇಕಾದ್ರೆ ಗಡಿಗೆ ಹೋಗ್ಬಿಟ್ಟು ಪಾಕಿಸ್ತಾನ ಧ್ವಂಸ ಮಾಡ್ಬಿಡ್ತಾರೆ, ಅದು ಬೇರೆ ಪ್ರಶ್ನೆ ಬಿಡಿ. ಅಮೇರಿಕಾದ ಒಂದು ಸಂಸ್ಥೆಗೆ ಕೋಟ್ಯಾಂತರ ರೂಪಾಯಿ ಕೊಟ್ಟು ತನ್ನ ವರ್ಚಸ್ಸನ್ನು ವೃದ್ಧಿಸಿಕೊಳ್ಳುವ ಅಥವಾ ಅಲ್ಲಿಯ ಶಾಸಕರ ಮೇಲೆ ಪ್ರಭಾವ ಬೀರುವಂಥ ಒಂದು ಕೆಲಸ ಮಾಡಬೇಕು ಅಂತೇಳಿ ಕಾಂಟ್ರಾಕ್ಟ್ ಕೊಡ್ತಾರೆ. ಯಾವುದೋ ಸಂಸ್ಥೆ, ಏನು ಕತೆ, ಮತ್ತು ಪಾಕಿಸ್ತಾನಕ್ಕೂ ಆ ಸಂಸ್ಥೆಗೇನೋ ಬೇರೆ ಥರ ಲಿಂಕ್ ಇದೆ ಅಂತ ಹೇಳ್ತಾರೆ. ಹಲವಾರು ಗೊಂದಲಗಳಿದೆ ಸರ್. ನಿಮ್ಗೆ ಏನು ಅನ್ಸುತ್ತೆ ಸರ್ ಅದನ್ನ?
ಸರ್, ಈಗ ಒಂದು ಪ್ರಿಸಮ್ ಅನ್ನುವ ಒಂದು ಪತ್ರಿಕೆಯಲ್ಲಿ ಆರ್ಟಿಕಲ್ ಪ್ರಕಟ ಆಗಿದೆ.
ಹ್ಮ್
ಇದನ್ನ ನಮ್ಮ ಇಲ್ಲಿ ಮೇನ್ ಮೀಡಿಯಾಗಳು ಚರ್ಚೆ ಮಾಡಬೇಕಿತ್ತು, ನಿಜವಾ ಸುಳ್ಳ ಅನ್ನುವ ಇನ್ವೆಸ್ಟಿಗೇಷನ್ ಮಾಡಬೇಕಿತ್ತು. ಪಾಪ ಇವರು ತುಂಬ ಬ್ಯುಸಿ ಇದ್ದಾರೆ, ನಮ್ಮ ಮೀಡಿಯಾದವ್ರು ಮಾಡಲ್ಲ, ಅದಕ್ಕೋಸ್ಕರ ನಾವು ಇದನ್ನು ಚರ್ಚೆ ಮಾಡ್ತಾ ಇದ್ದೀವಿ.
ಹ್ಮ್
ಅದು ಹೇಳ್ತಾ ಇರುವ ಪ್ರಕಾರ ಸ್ಕ್ವೇರ್ ಪ್ಯಾಟರ್ನ್ ಬಾಕ್ಸ್ ಅನ್ನುವ ಒಂದು ಕಂಪ್ನಿ ಇದೇನು ಮಾಡುತ್ತೆ, ಜನಗಳ ಮಧ್ಯೆ ಒಪಿನಿಯನ್ ಕ್ರಿಯೇಟ್ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಹೆಂಗೆ ಅಂದರೆ, ಇಲ್ಲಿ ಕರ್ನಾಟಕದಲ್ಲಿ ಗ್ಯಾರಂಟಿ ಕೊಟ್ಟರು, ಗ್ಯಾರಂಟಿಯಿಂದ ಏನಾಗಿದೆ ಅಂತ ಒಂದು ಗ್ಯಾರಂಟಿ ಸಮಿತಿ ಮಾಡಿ ಹೊರಗಡೆ ಅವ್ರಿಗೆ ಯಾರಿಗೋ ಒಂದು ಪ್ರಾಜೆಕ್ಟ್ ಥರ ಕೊಟ್ಟು ಗ್ಯಾರಂಟಿ ನಿಜವಾಗ್ಲೂ ಉಪಯೋಗ ಆಗಿದೆಯಾ ಅಂತ ಒಂದು ಸಂಸ್ಥೆಗೆ ಸಮೀಕ್ಷೆ ಮಾಡಿಸ್ತಾರಲ್ಲ, ಈ ಥರ US ಅಲ್ಲಿ ಅದು ಅಥವಾ ವರ್ಲ್ಡ್ ವೈಡ್ ಮಾಡುವಂಥ ಸಂಸ್ಥೆ.
ಸಮೀಕ್ಷೆ ಮಾಡ್ತಾರೆ, ಹ್ಮ್ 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 ಹ್ಮ್
ಅದಕ್ಕೆ ಇವ್ರು ಕೊಟ್ಟಿರುವ ದುಡ್ಡು ಕೇವಲ $3 ಲಕ್ಷ.
ಹ್ಮ್ ಅದಕ್ಕೆ ನಮ್ಮ ರೂಪಾಯಿಗೆ ಇದು ಮಾಡಕ್ಕೆ
ಆಯ್ತು, ಒಂದು 3 ಕೋಟಿ ಬರುತ್ತೆ.
3 ಕೋಟಿ.
ಬಟ್ RSSಗೆ ಎಲ್ಲಿಂದ ಬಂತು ಆ ದುಡ್ಡು?
ಅದು ರಿಜಿಸ್ಟರ್ ಮಾಡ್ಕೊಂಡಿಲ್ಲ, ಏನಿಲ್ಲ. ಪಾಪ ಈ ಬೀದಿ ಬದಿ ವ್ಯಾಪಾರ ಮಾಡೋರಿಗೆಲ್ಲ ನೀವು ಗೂಗಲ್ ಪೇ ಫೋನ್ ಆನ್ಲೈನ್ ಹಾಕಿ ಟ್ಯಾಕ್ಸ್ ಹಾಕ್ಬಿಟ್ಟು ಎಷ್ಟೋ ಜನ ನಾವು ಕ್ಯಾಶ್ ಕೊಡಿ ತಗೊಳೋದೇ ಇಲ್ಲ ಅಂತ ಹೇಳಿ ಮಾಡ ಇಷ್ಟು ಇಷ್ಟು ವ್ಯಾಪಾರ ಮಾಡ್ತೀವಿ ಎಲ್ಲ ಕಿತ್ಕೋತಿದಾರೆ ಅಂತ ಹೇಳ್ಬಿಟ್ಟು ಅಂಥದ್ರಲ್ಲಿ ನಿಮಗೇನ್ರಿ ರೋಗ? ನೀವು ಆರಾಮಾಗಿ ಒಂದು ಸಂಸ್ಥೆ ರಿಜಿಸ್ಟರ್ ಮಾಡಿಸಿ ಹಿಂಗೆ ಮಾಡ್ತಾ ಇದ್ದೀವಿ, ಈಗ ಗನಂದಾರಿ ಕೆಲಸ ಮಾಡ್ತಿದ್ದು ಹೇಳ್ಬೋದಾಗಿತ್ತಲ್ಲ. ಜನ ಮೋಹನ್ ಭಾಗವತ್ ಮೊನ್ನೆ ಮೊನ್ನೆ ಬೆಂಗಳೂರಿಗೆ ಬಂದು ಹೇಳಿದ್ದಾರೆ, ನಮ್ಮ ಹಿಂದೂ ಧರ್ಮ ಅಥವಾ ಸನಾತನ ಧರ್ಮ ಏನಾದರೂ ರಿಜಿಸ್ಟರ್ ಮಾಡಿಸಿದ್ಯಾ, ನಮ್ಮದು ಅದೇ ಥರ ಅಂತ. ಆದರೆ ಇಷ್ಟಿದ್ದರು ಅಲ್ಲಿ ಅಮೆರಿಕಕ್ಕೆ ಹೋಯ್ತಾರೆ ಇಲ್ಲಿ ಕೇಳೋಕ್ಕೆ. ನೀವು ಹೇಳ್ದಂಗೆ ಎಲ್ಲಿಂದ ಬಂತು ದುಡ್ಡು, ಯಾರು ಕೊಟ್ಟರು?
ಓಕೆ, ಒಂದು ಅವ್ರಿಗೆ ಹಣ ಎಲ್ಲಿಂದ ಬಂತು $3 ಲಕ್ಷ ತನಕ. ಇನ್ನೊಂದು ಆ ಕಂಪ್ನಿಯ ಸಮಸ್ಯೆ ಏನು ಗೊತ್ತಾ, ಇವರು ಅಲ್ಲಿಗೆ ರಿಜಿಸ್ಟರ್ ಮಾಡಬೇಕಾದ್ರೆ LDA ಅಂತ ಒಂದು ಫಂಕ್ಷನ್ ಕೆಳಗಡೆ ಅವರು ರಿಜಿಸ್ಟರ್ ಮಾಡಿಸಿರುವುದು.
ಹ್ಮ್
ಆ್ಯಕ್ಚುಲಿ ಈ ಥರ ವಿದೇಶಿ ಪೊಲಿಟಿಕಲ್ ಸಂಬಂಧ ಇರುವಂಥ ಕಂಪ್ನಿಗಳಾದರೆ ಅವರು FARA ಅಂತ ಅದ್ರ ಕೆಳಗಡೆ ರಿಜಿಸ್ಟರ್ ಮಾಡಿಸ್ಬೇಕು.
ಹ್ಮ್
ಆಗ ಇದು ಪೊಲಿಟಿಕಲಿ ಸಹ ಸಂಬಂಧ ಇದೆ ಅಂತ ನಿಮ್ಗೇನು ಅನ್ಸುತ್ತೆ? RSSಗೆ ಏನಾದ್ರು ಪೊಲಿಟಿಕಲ್ ಸಂಬಂಧಗಳಿವೆಯಾ?
ಅಲ್ಲ, ಅವರು ಒಂದೊಂದ್ಸಲ ಒಂಥರ ಹೇಳ್ತಾರೆ. ಒಂದ್ ಕಡೆ ಹೇಳಿದ್ರು ಅದು ಬಚ್ಚಲಗುಂಡಿ ರಾಜಕೀಯ ಅಂತ ಹೇಳಿದ್ರು. ಮೊನ್ನೆ ಈ ಪಥಸಂಚಲನ ಎಲ್ಲ ಮಾಡಿದಾಗ ಮುನಿರತ್ನ ಅವರು ಇವರು ಇವರೆಲ್ಲ ಹೋಗಿ ಚಡ್ಡಿನ ಪ್ಯಾಂಟ್ ಹಾಕೊಂಡು ಎಲ್ಲ ಮಾಡ್ತಾ ಇದ್ರು. ರಾಜಕಾರಣಿಗಳೆಲ್ಲ ಇದ್ರಲ್ಲ
ಆ ಥರ ಆ ಪತ್ರಿಕೆ ರೈಸ್ ಮಾಡಿರುವುದು ಏನು ಅಂತ ಹೇಳಿದ್ರೆ, ಇದು ತಾನು ಪೊಲಿಟಿಕಲ್ ಕನೆಕ್ಷನ್ ಇರುವ ಸಂಘಟನೆ ಅಂತ ಹೇಳ್ಕೊಂಡಿಲ್ಲ.
ಅಲ್ಲ, ಹಾಂ ಹ್ಮ್
ಈ ಥರ ಸುಳ್ಳುಗಳನ್ನು ಹೇಳಿ ಅಲ್ಲಿ ಪ್ರಚಾರ ಮಾಡಿಸುವ ಅವಶ್ಯಕತೆ ಏನಿತ್ತು ಅಂತ. ಒಂದು, ಅಮೇರಿಕಾದಲ್ಲಿ ಇವರು ಪ್ರಚಾರ ಮಾಡುವ ಅವಶ್ಯಕತೆ ಏನಿದೆ?
ಹ್ಮ್ ಒಂದು ಸ್ಪಷ್ಟಪಡಿಸೋಣ ಅಂದ್ರೆ, ನೀವು ಹೇಳ್ದಂಗೆ ಅವ್ರು ಹೇಳಿರೋದು ನಿಮ್ಗೆ ರಾಜಕೀಯವಾಗಿ ಸಂಬಂಧ ಇದೆಯಾ ಅಂತ ಕೇಳಿದ್ರೆ ಇಲ್ಲ ಅಂತ ಹೇಳಿದ್ದಾರೆ ಅಲ್ವಾ?
ಹ್ಮ್ ಹ್ಮ್
ಈಗ ಪಥಸಂಚಲನ ನೋಡ್ತಾ ಇದ್ರೆ ಎಲ್ಲಾ ಪುಡಿ ರಾಜಕಾರಣಿಗಳು ಸಹ ಚಡ್ಡಿ ಹಾಕೊಂಡು ಪ್ಯಾಂಟ್ ಹಾಕೊಂಡು ನಿಂತಿದ್ದಾರೆ.
ಹ್ಮ್
ಈ ಡಬಲ್ ಸ್ಟ್ಯಾಂಡ್ ಯಾಕೆ ಅಲ್ಲಿ ಯಾಕೆ ಹೇಳಿದ್ರು?
ಒಂದು ಒಂದು
ಆಮೇಲೆ ನೀವು ಹೇಳ್ದಂಗೆ ವಿದೇಶದಲ್ಲಿ ಪ್ರಚಾರ ಮಾಡೋಂಥ ದರ್ದೇನಿದೆ
ಏನಿದೆ ಅಂತ ನೀವು ಪಾಪ ಮಾತ್ ಮಾತ್ಗೂ ದನ ತಿನ್ನೋರು ದನ ತಿನ್ನೋರು ಅಂತ ಅವ್ರನ್ನ ಅಮೆರಿಕದವ್ರನ್ನ ಹೇಳ್ತಾ ಇದ್ದೀರಿ.
ಹ್ಮ್
ಇಲ್ಲೂ ವಿಷ್ಣು ಪುರಾಣದಲ್ಲಿ ಎಲ್ಲ ದನ ತಿನ್ನದೇ ಇದ್ದ ಬ್ರಾಹ್ಮಣನೇ ಇಲ್ಲ.
ಹ್ಮ್ ಹ್ಮ್
ಹಂಗಾಗಿ ನೀವು ಪಾಪ ಅವ್ರನ್ನ ಮಾತ್ರ ದನ ತಿನ್ನೋರು ಅಂತ ಕೇಳಕ್ ಬೇಡಿ, ಇವರು ದನ ತಿಂತಿದ್ದವ್ರೇನೆ.
ಅಲ್ಲ ಪಾಪ ಈಗ ಹೇಳ್ತಾವ್ರ ಅದು ಕೇಳ, ಗೋಮಾತೆ ಗೋಮಾತೆ ಅಂತ.
ಅದೇ ಅದೇ ಈಗ ವಶಿಷ್ಠರು ಆಶ್ರಮಕ್ಕೆ ಬರ್ಬೇಕಾದ್ರೆ ಒಬ್ಬ ಋಷಿ ಹೇಳ್ತಾನೆ, ಯುವ ಋಷಿ, ಹೋ ಹೋ ಗೋಗ್ನ ಬರ್ತೈತೆ ಅಂತ.
ಯೋಗ್ನವರು.
ಅದಕ್ಕೆ ಪಕ್ಕದಲ್ಲಿದ್ದವನು, ಏಯ್ ವಶಿಷ್ಠರು ತುಂಬಾ ಹಿರಿಯ ಮಹರ್ಷಿಗಳು ಕಣೋ, ಆ ಥರ ಹೇಳ್ಬಾರ್ದು ಅಂತ ಹೇಳಿದಾಗ, ಅವನು ಬಂದ್ರೆ ನಾವು ಎಳೆ ಕರುವಿನ ಮಾಂಸವನ್ನ ಬಡಿಸ್ಬೇಕು, ನಮ್ಮ ಎಳೆ ಕರು ಇವತ್ತು ಸಾಯ್ತದಲ್ಲ, ಅದಕ್ಕೆ ಅವ್ನು ಕಂಡ್ರೆ ಬೇಸರ ನನಗೆ ಅಂತ.
ಹ್ಮ್
ಸೊ ಎಲ್ಲರೂ ಸಹ ಆಗಿನ ಬ್ರಾಹ್ಮಣರು ಎಳೆ ಕರುವನ್ನ ತಿಂತಿದ್ರು, ಇವತ್ತಿನ ಗೋಮಾತೆಯನ್ನ ತಿಂತಿದ್ರು.
ಹ್ಮ್
ಇವ್ರು ಈಗ ಸಗಣಿ ತಿಂತಾ ಇರ್ಬೋದು, ಆಯ್ತಾ?
ಗೊತ್ತಾಯ್ತು ಗೊತ್ತಾಯ್ತು.
ಹಂಗಾಗಿ ನೀವು ಪದೇ ಪದೇ ಚುಚ್ಚಿ ಚುಚ್ಚಿ ದನ ತಿನ್ನೋರು ಅಂತ ಅಮೆರಿಕಾದವ್ರನ್ನ ಬೈಬೇಡಿ. ಅವ್ರು ಯಾರು ನಮ್ಮ ಶ್ಲೋಕಗಳು ಓದ್ಬಿಟ್ಟು ನೀವು ದನ ತಿಂತಿದ್ದವ್ರು ನಮ್ಗಿಂತ ಮೊದಲೇ ಅಂತ ಬೈಯಕ್ಕೆ ಶುರು ಮಾಡ್ಬಿಟ್ರೆ.
Correct correct.
So ಈಗ ಈ ಮುಖ್ಯವಾದ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಒಂದು ಇವರು ಈ ಥರ ಸುಳ್ಳುಗಳು ಹೇಳಿ ರಿಜಿಸ್ಟರ್ ಮಾಡಿಸ್ಬೋದು ಏನಿತ್ತು ಅಂತ, ಅಲ್ಲಿ ಪೊಲಿಟಿಕಲಿ ಸಂಬಂಧ ಇಲ್ಲ ಅಂತ ಹೇಳ್ತಾ ಇರ್ಬೋದು.
ಗೊತ್ತಾಯ್ತು ಸರ್.
ಮತ್ತೆ ಅಮೆರಿಕಾದಲ್ಲಿ ಏನಕ್ಕೆ ಇವ್ರಿಗೆ ಅವಶ್ಯಕತೆ ಇದೆ ಅನ್ನುವುದು ನಮಗೀಗ ಕಾಡ್ತಾ ಇರುವ ಪ್ರಶ್ನೆ.
ಹ್ಮ್ ಹ್ಮ್.
ಸೊ ಹೇಳಿ.
ಮತ್ತೆ ಆ ಸಂಸ್ಥೆ ಸರ್ ನೀವು ಹೇಳ್ದಂಗೆ ಇದಕ್ಕೆ ಮುಂಚೆ ಬೇರೆ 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 ನೀವು ಹೇಳಿ ಅಂತಾರಾಷ್ಟ್ರೀಯ ಅಮೆರಿಕದವ್ರು ಏನೇ ಮಾಡ್ರು ಅಂತಾರಾಷ್ಟ್ರೀಯ ಮಾಡ್ತಾರೆ ಅಲ್ವಾ? ಬೇರೆ ಬೇರೆ ದೇಶದ ಬೇರೆ ಬೇರೆ ಅಥವಾ ಬೇರೆ ಬೇರೆ ಸಂಸ್ಥೆಗಳದ್ದು ಈ ತರ ಸರ್ವೆ ಮಾಡೋಕ್ಕೋ ಮತ್ತೊಂದು ತಗೊಂಡಿದ್ಯಾ? ಬರೀ ಭಾರತದ ಈ RSS ಮಾತ್ರ ಇದೇ ಮೊದಲ?
ಅಲ್ಲ ಸರ್, ಅದು ಈಗ ಒಂದು ಅಲ್ಲಿ ಏನಾಗುತ್ತೆ, ಒಂದು ಕಂಪ್ನಿ ಅಂತ ಹೇಳಿದ್ರೆ ಪ್ರಾಜೆಕ್ಟ್ಗಳ ತಕ್ಕ ಹಾಗೆ ಇನ್ನೊಂದಷ್ಟು ಸಬ್ ಸಿಸ್ಟರ್ ಕಂಪ್ನಿಗಳು ಓಪನ್ ಮಾಡ್ಕೊಂಡಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಇಂಡಿಯಾಗೆ ವರ್ಕ್ ಮಾಡಬೇಕು ಅಂದರೆ ಈ ಕಂಪ್ನಿ, ಇನ್ನೊಂದು ದೇಶಕ್ಕೆ ವರ್ಕ್ ಮಾಡಬೇಕು ಅಂದರೆ ಈಗ ಇದೇ ಏನು ಸ್ಕ್ವೇರ್ ಪ್ಯಾಟರ್ನ್ ಬಾಕ್ಸ್ ಅನ್ನುವ ಕಂಪ್ನಿ ಪಾಕಿಸ್ತಾನಕ್ಕೂ ಸಹ ಕೆಲಸ ಮಾಡಿದೆ, ಪಾಕಿಸ್ತಾನಕ್ಕೂ ಸಹ ಕೆಲಸ ಮಾಡಿದೆ.
ಗೊತ್ತಾಯ್ತು. ಹ್ಮ್ ಹ್ಮ್ ಪಾಕಿಸ್ತಾನಕ್ಕೆ. ಹಾಂ
ಇದರಲ್ಲಿ ಸಮಸ್ಯೆ ಏನಾಗುವ ಚಾನ್ಸಸ್ ಇರ್ತವೆ ಅಂತ ಹೇಳಿದ್ರೆ, ಇವರು ಪೊಲಿಟಿಕಲಿ ಕನೆಕ್ಟೆಡ್ ಆರ್ಗನೈಸೇಷನ್ ಆದದ್ರಿಂದ ತುಂಬ ವಿಷಯಗಳನ್ನು ಅವ್ರಿಗೆ ಕೊಟ್ಟಿರ್ತಾರೆ.
ಹ್ಮ್
ಇಲ್ಲಿನ ಲೂಪ್ ಹೋಲ್ಸ್ ಆಗಬಹುದಾದಂಥ ಎಷ್ಟೊಂದು, ಅಂದರೆ ಒಂದು ಸ್ವಲ್ಪ ಇಂಡಿಯನ್ ಸೆಕ್ಯೂರಿಟಿ ರಿಲೇಟೆಡ್ ವಿಷಯಗಳನ್ನು ಸಹ ಇವರು ಕೊಟ್ಟಿರಬೇಕಾಗುತ್ತೆ, ಆಯಿತಾ? ಅದೇ ಥರ ಪಾಕಿಸ್ತಾನವೂ ಕೊಟ್ಟಿರ್ತದೆ. ಇಬ್ಬರು ಒಂದು ಪಾಕಿಸ್ತಾನ ಇಂಡಿಯಾ ಎರಡನ್ನೂ ಅಮೇರಿಕಾದ ಒಂದು ಅಡ್ವರ್ಟೈಸಿಂಗ್ ಕಂಪ್ನಿಗೆ ಜುಟ್ಟನ್ನು ಕೊಟ್ಬಿಟ್ಟು ಕೂತ್ಕೊಂಡಂಗಾಗುತ್ತೆ.
ಅಲ್ಲ, ಒಂದು ನನಗೆ ನೀವು ತುಂಬ ಆಘಾತಕಾರಿ ವಿಚಾರ ಹೇಳ್ತಾ ಇದ್ದೀರಾ. ಮೊನ್ನೆ ಕ್ರಿಕೆಟ್ ಆಡಿದ್ವಿ ಇಂಡಿಯಾ ಪಾಕಿಸ್ತಾನ ನೋಡಿದ್ರಿ.
ಆಟ ಆಟ ಅಲ್ವಾ, ಶೇಕ್ ಹ್ಯಾಂಡ್ ಕೊಟ್ಟಿಲ್ಲ ಆಟ ಮುಗಿದ್ಮೇಲೆ ಒಬ್ರಿಗೆ ಪಾಕಿಸ್ತಾನ ಮತ್ತು ಇಂಡಿಯಾ ಪ್ಲೇಯರ್ಗಳು ಒಬ್ರಿಗೊಬ್ರಿಗೂ ಹಸ್ತಲಾಘನೂ ಮಾಡಲಿಲ್ಲ. ಏನೋ ಕೋಚನ್ನು ಭಾಳ ಸ್ಟ್ರಿಕ್ಟಾಗಿ ಹೇಳಿದ್ರಂತೆ. ಅದು ಕ್ರಿಕೆಟ್ ಮಾತ್ರ ಆಡ್ಬೋದಂತೆ, ಅದು ಬೇರೆ. ಅಂಥ ಸಂದರ್ಭದಲ್ಲಿ ಇವರು ಮಾತೆತ್ತರ ದೇಶಭಕ್ತಿಯನ್ನರು ದಿನ ಬೆಳಗ್ಗೆ ಆದ್ರೆ ಪಾಕಿಸ್ತಾನ ಜಪ ಮಾಡೋರು. ಅದು ಹೆಂಗೆ ಸರ್ ಪಾಕಿಸ್ತಾನ ಜೊತೆ ವ್ಯವಹಾರ ಇಟ್ಕೊಂಡಿರುವ ಒಂದು ಕಂಪ್ನಿ ಜೊತೆ ಹೆಂಗೆ ಸರ್ ಟೈಪ್ ಮಾಡ್ಕೊಂಡ್ರು ಇವರು?
ಹೆಂಗೆ ಅಂದ್ರೆ ಇವ್ರಿಗೆ ವ್ಯವಹಾರದ ವಿಷಯ ಬಂದಾಗ ಪಾಕಿಸ್ತಾನದ ಬಗ್ಗೆ ಏನು ಬೇಸರ ಇಲ್ಲ.
ಹ್ಮ್ ಹ್ಮ್
ಇವ್ರು ಬಹಳ ಆಪ್ತರು, ಅಫ್ಘಾನಿಸ್ತಾನ್ ಜೊತೆನೆ ಅಷ್ಟೊಂದು ಆಪ್ತರು. ಪಾಪ ತಾಲಿಬಾನ್ ಅವರೇ ಪ್ರೆಸ್ ಮೀಟ್ ಮಾಡ್ಬಿಟ್ಟು ಇವ್ರಿಗೆ ಅಡ್ವೈಸ್ ಮಾಡ್ತಾರೆ, ಆರಾಮಾಗಿರಿ ಚೆನ್ನಾಗಿರಿ ಅಂತ.
ಅಂದ್ರೆ ಒಂದ್ ಕಾಲದಲ್ಲಿ ಇಲ್ಲಿ ಎಡಚರು ಅಂತ ಬೈಯೋರು ಚೈನಾ ಜೊತೆ ಇವರು ಸ್ಟ್ರಾಟಜಿ ಅಂದ್ರು.
ಹ್ಮ್ ಹ್ಮ್
ಈಗ ತಾಲಿಬಾನಿಗಳು ಅಂತ ಹೇಳ್ಬಿಟ್ಟು ಬೈತಿದ್ದಾಗ ಅವ್ರನ್ನೇ ಕರ್ಕೊಂಡ್ಬಂದು ಕೂರ್ಸ್ಕೊಂಡ್ರು.
ಹ್ಮ್
ಅದೇನೋ ಹೆಣ್ಮಕ್ಳನ್ನ ಸೇರ್ಸಿಲ್ಲ, ಅದು ಬೇರೆ ಪ್ರಶ್ನೆ ಬಿಡಿ ಇರ್ಲಿ.
ಹ್ಮ್
ಅಂದ್ರೆ ಇವ್ರಿಗೆ ಬೇಕಂದಾಗ ಟಕ್ ಅಂತ ಬಿರಿಯಾನಿ ತನಕ ಕರೆದವ್ರು ನೆಗೆದು ಬಿಡ್ತಾರೆ ಪಟ್ ಅಂತ ಹೇಳ್ಬಿಟ್ಟು.
ಹ್ಮ್
ಇಲ್ಲಿ ಮಾತ್ರ ಇಷ್ಟೆಲ್ಲ ಹೇಳೋರು. ನೀವು ಹೇಳ್ದಂಗೆ ಆಘಾತಕಾರಿ ವಿಚಾರ ಅದು. ನಮ್ಮ ಹಲವಾರು ಮಾಹಿತಿಗಳು ಸೋರಿಕೆ ಆಗ್ಬೋದು, ಏನ್ ಬೇಕು ಇವತ್ತಿನ ಟೆಕ್ನಾಲಜಿ.
ತುಂಬಾ ಏಕೆಂದ್ರೆ ಇವರು ಇದು ಯಾವುದೋ ಒಂದು ಪೊಲಿಟಿಕಲ್ ಕಂಪ್ನಿಯಲ್ಲದೆ ಯಾವುದೋ ಒಂದು ಖಾರದ ಪುಡಿ ಪ್ರಾಡಕ್ಟೋ ಇಲ್ಲ ನೂಡಲ್ಸೋ ಪತಂಜಲಿನೋ ಅಮೂಲೋ ನಂದಿನಿನೋ ಆಗಿದ್ದಿದ್ರೆ ಆಯ್ತು ಪ್ರಚಾರ ಮಾಡ್ರಪ್ಪ ಅಂತ ಸುಮ್ಮನೆ ಆಗ್ಬೋದಿತ್ತು. ಇದು ಪೊಲಿಟಿಕಲಿ ಎಷ್ಟು ಕನೆಕ್ಟ್ ಆಗಿದೆ ಅಂದ್ರೆ ನಮ್ಗೆ ಇವರೆಲ್ಲ ಪುಂಗದು 3 ದಿನ ನಮಗೂ ಅದಕ್ಕೂ ಸಂಬಂಧನೇ ಇಲ್ಲ ಅಂತಾರೆ. 3 ದಿನ ಅದೇ ನಮ್ಮ ತಾಯಿ, ನಮ್ಮ ತಾತ, ನಮ್ಮವ್ವ, ನಮ್ಮ ಅಜ್ಜಿ ಅಂತ ಆ ಸಂಸ್ಥೆನೇ ಹೇಳ್ತಾರೆ. ಅಂತ ಒಂದು ಕನ್ಫ್ಯೂಸ್ಡ್ ಮತ್ತೆ ಸಂಘಟನೆ. ಮತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ ಇದಕ್ಕೆ ಭಯೋತ್ಪಾದನೆಯ ಬ್ಯಾಕ್ಗ್ರೌಂಡ್ ಇದೆ.
ಯಾವ ಆ ಸಂಸ್ಥೆಗೆ?
ಅಲ್ಲ, ನಮ್ಮ ಅಣ್ತಮ್ದಿರಿಗೆ ಅದು ಬೇಸರ ಆಗೋದು.
ಇವ್ರಿಗೆ ಕರೆಕ್ಟ್.
ಯಾಕೆಂದ್ರೆ ನೋಡಿ, ಅಮೆರಿಕಾದಲ್ಲಿ ಇವರು ಪ್ರಚಾರ ಮಾಡ್ತಾ ಇರುವುದು gandhi ಕೊಂದ ಅಪರಾಧವನ್ನ ಇರುವ ಒಂದು ಸಂಸ್ಥೆಯ ಬಗ್ಗೆ ಪಾಸಿಟಿವ್ ಆಗಿ ಪ್ರಚಾರ ಮಾಡಬೇಕಾಗಿದೆ. ಅಮೆರಿಕನ್ಸ್ಗೆ ಈ ವಿಷಯ ತಿಳಿದೇನೆ ಇರುವಷ್ಟು ಅನ್ಎಜುಕೇಟೆಡ್ಸ್ ಅವರು. ನೀವು ಎಷ್ಟೇ ಬಣ್ಣ ಕಟ್ಟಿದ್ರು ಅವ್ರಿಗೆ ಹಿಸ್ಟ್ರಿ ಅರ್ಥ ಆಗೋದಿಲ್ವಾ?
ಕರೆಕ್ಟ್
ಅವ್ರಿಗೆ ಗೊತ್ತಾಗೋದಿಲ್ವಾ ನಾಥೂರಾಮ್ ಗೋಡ್ಸೆ ಇವರ ಅಪ್ಪ ಇವ್ರ ಮಾವ ಅಂತ?
ಕರೆಕ್ಟ್.
ಇವ್ರು ಏನ್ ಮಾಡಕ್ ಹೊರಟಿದ್ದಾರೆ?
ಅಲ್ಲಿಯ ಸಂಸ್ಥೆದರಿಗೆ ಎಲ್ಲರಿಗೂ ಪ್ರಭಾವ ಬೀರೋ ಥರ ಒಂದಷ್ಟು ಇದನ್ನೆಲ್ಲ ಮಾಡಕ್ಕೆ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಅದು ದುಡ್ಡು ಕಟ್ಟು ಮಾಡಿಸೋಂಥ ದರ್ದು ಏನಿತ್ತು ಅಂತ ನಮ್ಮದು.
ಹ್ಮ್
ನೀವು ಹೇಳ್ದಂಗೆ ಇವ್ರ ಹಿನ್ನೆಲೆ ಅದರಲ್ಲೂ ಅಮೇರಿಕನ್ಸ್ ಏನಪ್ಪ ಅಂದ್ರೆ ಭಾಳ ಡೀಪಾಗಿ ತಿಳ್ಕೊಳಕ್ಕೆ ಪ್ರಯತ್ನ ಪಡ್ತಾರೆ.
ಹ್ಮ್
ಹಿಂದೆ ನಾವು ಒಂದ್ಸಲ ನಮ್ಮ ಅನಂತಮೂರ್ತಿಯವ್ರು ಹೇಳ್ತಾ ಇದ್ರು, ಯಾವ್ದಾರು ಯೂನಿವರ್ಸಿಟಿಗೆ ಹೋದ್ರೆ ಎಲ್ಲಾರು ಹೋದಾಗ ಈ ಥರ ಯಾರಾದರೂ ಒಬ್ರು ಮಾತಾಡೋಕೆ ಶುರು ಮಾಡ್ರೆ ಎಷ್ಟು ಕುತೂಹಲ ಇರುತ್ತೆ ಅಂದ್ರೆ ಅವ್ರಿಗೆ ಪಟ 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 ರೈಟಿಂಗ್ ಮಾಡ್ತಾರೆ, ಅಷ್ಟು ಇಂಟ್ರೆಸ್ಟ್ ಇರೋ ಅಂಥವ್ರು.
ಹ್ಮ್ ಹೌದು ಹೌದು.
ನೀವು ಹೇಳ್ದಂಗೆ ಇವ್ರ ಹಣೆ ಬರಕ್ಕೆ ಗೊತ್ತಿಲ್ವಾ, ಗೋಡ್ಸೆ ಎಲ್ಲಿದ್ದ ಏನು ಕತೆ ಅಂತ ಹೇಳ್ಬಿಟ್ಟು.
ಹ್ಮ್ ಆಮೇಲೆ 100 ವರ್ಷದ ಇವ್ರ ಇತಿಹಾಸ ಎಲ್ಲರಿಗೂ ಜಗತ್ತು ಗೊತ್ತಿರುವುದರಿಂದ ಇವ್ರು ಏನ್ ಪಾಸಿಟಿವ್ ಪ್ರಚಾರ ಮಾಡ್ಬೋದು. ಆಮೇಲೆ ಎಷ್ಟರ ಮಟ್ಟಿಗೆ ಇವ್ರಿಗೆ ನಮ್ಮ RSSನ ನಾಯಕರ ಬಗ್ಗೆ ಗೊತ್ತಿದೆ ಅಂತ ಹೇಳಿದ್ರೆ, ಗೋಧ್ರಾ ಇನ್ಸಿಡೆಂಟ್ ಆದ ನಂತರ ಅವ್ರಿಗೆ ವೀಸಾ ಸಹ ಇರಲಿಲ್ಲ ಆ ದೇಶಕ್ಕೆ. ಈಗ ಮಾನ ಮರ್ಯಾದೆ ಬಿಟ್ಟು ಆ ದೇಶಕ್ಕೆ ಹೋಗಿ ಪಾಸಿಟಿವ್ ಆಗಿ ಪ್ರಚಾರ ಮಾಡುವುದಕ್ಕೆ ದುಡ್ಡು ಖರ್ಚು ಮಾಡ್ತಾ ಇದ್ದಾರೆ. ಲೆಕ್ಕಾಕೆ ಈಗ ನಿಮ್ಗೆ ಅರ್ಥ ಆಯ್ತಾ ಅಮೇರಿಕಾಗೆ ಹೋಗಿ ಏನಕ್ಕೆ ಮಾಡ್ತಾವ್ರಿ ಇವರು ಅಂತ?
Correct correct.
ಯಾಕೆ ಅಂದ್ರೆ ಇವ್ರ ಅಪ್ಪನಿಗೆ ಅಲ್ಲಿ ಎಂಟ್ರಿ ಇರಲಿಲ್ಲ.
ಎಂಟ್ರಿ ಇರಲಿಲ್ಲ.
ಈಗ ಸ್ವಲ್ಪ ದುಡ್ಡೆಲ್ಲ ಬಂದ ಮೇಲೆ ಅಣ್ಣವ್ರು ಮೂರನೇ ಸಾರಿನೂ ಗೆದ್ದು ಕಂಫರ್ಟಬಲ್ ಆದಮೇಲೆ ಈಗ ಒಂಚೂರು ಒಳ್ಳೆ ಒಪಿನಿಯನ್ ಕ್ರಿಯೇಟ್ ಮಾಡ್ಕೊಳ್ಳವ ಅಂತ. ಒಳ್ಳೆ ಒಪಿನಿಯನ್ ಕ್ರಿಯೇಟ್ ಮಾಡಬೇಕು ಅಂದ್ರೆ ಒಳ್ಳೆ ಕೆಲಸ ಮಾಡಿರ್ಬೇಕು.
ಕೆಲಸ.
ಕೊಲೆ ಸುಲಿಗೆಗಳು ಮಾಡಿಬಿಟ್ಟು ಈಗ ಒಳ್ಳೆ ಒಪಿನಿಯನ್ ಕ್ರಿಯೇಟ್ ಮಾಡ್ಕೊಳ್ತೀವಿ ಅಂತ $3 ಲಕ್ಷ ಸ್ಪೆಂಡ್ ಮಾಡಿದ್ರೆ
ಅದೇ ಸರ್, ಯಾರು ಕೊಡ್ತಾರೆ ಸರ್? ಎಲ್ಲಿಂದ ಬರುತ್ತೆ ಸರ್ ದುಡ್ಡು?
ಸರ್ ದುಡ್ಡು ಅದೇ ಅದು ಗೊತ್ತಿಲ್ಲ, ಅದು ಹೇಳ್ತಾರೆ ಬೇಕಿದ್ರೆ ಎಲ್ಲಿಂದಾದ್ರೂ.
ಹ್ಮ್ ಹ್ಮ್
ಇವರು ಒಂದು ಅನ್ರಿಜಿಸ್ಟರ್ಡ್ ಸಂಘಟನೆ, ಅದಕ್ಕೆ ಪ್ರಚಾರ ಪಡೆಯುವುದು. ಅದ್ರ ನಂತರ ಈಗ ನೋಡಿ ಸರ್, ಅಮೇರಿಕಾದವರು ಅಲ್ಲಿಯ ಒಂದು TV ಇಂಟರ್ವ್ಯೂನಲ್ಲೇ ಹೇಳ್ತಾ ಇದ್ರು, ಅವರು ಭಯೋತ್ಪಾದನೆಯನ್ನೇ ಭಯೋತ್ಪಾದನೆ ಅಂತ ನೋಡ್ತಾರೆ. ಅಂದರೆ ಒಂದು ಕೋಮು ಜೊತೆ ಇನ್ನೊಂದು ಕೋಮು ಜೊತೆ ಸಂಘರ್ಷ ನಡೆಯೋದಿದೆಯಲ್ಲ, ಅದನ್ನು ತುಂಬ ಗಂಭೀರವಾಗಿ ಅಮೇರಿಕಾದವರಂತೂ ಗಂಭೀರವಾಗಿ ನೋಡ್ತಾರೆ.
ಹ್ಮ್
ಯಾಕೆ ಅಂದರೆ ಅವ್ರಿಗೆ ತಾವು ಎಲ್ಲೆಲ್ಲಿ ಜಗಳ ಹುಟ್ಟಾಕ್ಬೇಕು ಅನ್ನೋದು ಅವ್ರಿಗೆ ಮಾತ್ರ ಹಕ್ಕಿರಬೇಕು ಅಂತ ಅವರು.
Correct correct.
ಅದರ ಒಬ್ಬ ಜರ್ನಲಿಸ್ಟ್ ಹೇಳ್ತಾ ಇದ್ದ, ನೋಡಿ ಒಸಾಮಾ ಬಿನ್ ಲ್ಯಾಡನ್ನು ಟೆರರಿಸ್ಟ್ ಅಟ್ಯಾಕ್ ಮಾಡ್ದ, ಎಲ್ಲವನೇ ಸರ್ ಈಗ ಅವನು?
ಹ್ಮ್ ಅಧಿಕಾರದಲ್ಲಿ ನಾವು ಒಸಾಮ ಬಿನ್ ಲ್ಯಾಡನ್ ಸರ್, ಹೊಡೆದಾಕಿರೋವನ್ನ
ಸತ್ತ. ಗೋಧ್ರಾ ಮಾಡಿದವರು ಎಲ್ಲವರ ಸರ್?
ಅಧಿಕಾರದಲ್ಲಿದ್ದಾರೆ.
ಯಾರೀಗ ಟೆರರಿಸ್ಟು?
<laughs> ಅಂದರೆ ಸ್ಪಷ್ಟವಾಗಿ ಹೇಳಬೇಕು ಅಂದರೆ, ಒಸಾಮಾ ಬಿನ್ ಲ್ಯಾಡನ್ನ ಅಷ್ಟು ದೊಡ್ಡ ಅಮೆರಿಕ ಅಟ್ಯಾಕ್ ಮಾಡಿದಂಥವನ್ನ ರೂವಾರಿನ ಹೊಡೆದ್ಬಿಟ್ಟು ಸಮುದ್ರಕ್ಕೆ ಎಸ್ತರವನ್ನ ಒಂದು ಗುರುತಿಸಿದಂಗೆ. ಗೋಧ್ರದಲ್ಲಿ ಅಷ್ಟೆಲ್ಲ ಹತ್ಯಾಕಾಂಡ ಆಯಿತು, ಎಲ್ಲ ಆಯಿತು, ಇವತ್ತು ಅಧಿಕಾರದಲ್ಲಿದೆ.
ಯಾರೇ ಮಾಡಿರಲಿ ಅವ್ರು ಆ ಅಪರಾಧಿಗಳು ಯಾರು?
ಗೊತ್ತಿಲ್ಲ. ಒಂದಷ್ಟು ಜನ ಹೂವಿನಾರ ಹಾಕ್ಬಿಟ್ಟು welcome ಮಾಡಿ ಕರ್ಕೊಂಡ್ಬಂದ್ರಲ್ಲ ಬಿಡುಗಡೆ ಆದ್ಮೇಲೆ.
ಹೌದು. ಸೊ ಎಲ್ಲಿ ಸೊಲ್ಯೂಷನ್ ಸಿಗ್ತಾ ಇದೆ ನಿಮಗೆ ಟೆರರಿಸಮ್ಗೆ?
ಅಲ್ಲ ಸರ್, ಮೊನ್ನೆನು ಪಟ್ಟಂತ ಒಂದು ಕಾರ್ ಬ್ಲಾಸ್ಟ್ ಆಯ್ತಲ್ಲ ಸರ್, ಬಿಹಾರದ ಎಲೆಕ್ಷನ್ನು ಮುಂದಿಸಿದ್ದಂಗೆ ಹಿಂದಿನ ದಿವಸ ಆಯ್ತಲ್ಲ, ಯಾಕೆ ಪದೇ ಅಂದರೆ ರಾಜಧಾನಿ ಡೆಲ್ಲಿ ರಾಜಧಾನಿಯಲ್ಲೇ ಇದಾಯ್ತಲ್ಲ, ನಮ್ಮ ಇಂಟೆಲಿಜೆನ್ಸು ಮತ್ತೊಂದು ಮಗದೊಂದು.
ಹ್ಮ್ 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 ಒಂದು ಸರ್ ಏನು ಗೊತ್ತಾ, ಇಲ್ಲಿ ನಮ್ಮ ಸೌತ್ ಇಂಡಿಯನ್ಸ್ಗಂತೂ ಈ ನಾರ್ತ್ ಇಂಡಿಯಾದ ಎನ್ವಿರಾನ್ಮೆಂಟ್ ತುಂಬ ಜನಕ್ಕೆ ಗೊತ್ತಿಲ್ಲ. ನಿಮಗೆ ಡೆಲ್ಲಿ, ಅದರ ನಂತರ ಈಗ ಉತ್ತರ ಪ್ರದೇಶದ ಮೇಲೆ ಸಂಪೂರ್ಣ ನಾರ್ತ್ ಏನಿದೆ ಆ ರಾಜ್ಯಗಳಿಗೆ ಹೋದರೆ ನಿಮಗೆ 1 ಅವರ್ ಒಂದು ಕಡೆ ಚೆಕ್ಕಿಂಗ್ ನಡೆಯುತ್ತೆ ಸರ್.
ಹ್ಮ್
ನೀವು ಸಣ್ಣ ಪುಟ್ಟ ಒಂದು ಕ್ಯಾಮ್ರಾ ಇಟ್ಕೊಂಡು ಓಡಾಡುವುದಕ್ಕೂ ಬಹಳ ಕಷ್ಟ ದೇವಸ್ಥಾನಕ್ಕೊಳಗೆ ಹೋಗ್ಬೇಕು ಅಂದರೆ.
ಹ್ಮ್
ಅಂಥದ್ರಲ್ಲಿ ಇವರು ಆರಾಮಾಗಿ ತಂದು ಬಾಂಬ್ಗಳಾಗ್ತಾ ಇದ್ದಾರೆ, ಆಯಿತಾ? ಇವತ್ತಿಗೂ ಪುಲ್ವಾಮಾದ ನೂರಾರು ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿಲ್ಲ.
ಕರೆಕ್ಟ್.
ಸೊ ಸತ್ಯಪಾಲ್ ಮಲ್ಲಿಕ್ ಅಂತವ್ರು ಏನು ಹೇಳ್ತಿದ್ರು, 4-5 ದಿನ ಮೊದಲೇ ಓಡಾಡಿದೆ ಅದು 330 kg RDX. ನೀವು ಒಂದೇ ಒಂದು ಪಟಾಕಿ ಹಿಡ್ಕೊ ಓಡಾಡ್ಬಿಡಿ ಆ ಕಾಶ್ಮೀರದಲ್ಲಿ, ನೀವು ಅರ್ಧ ಗಂಟೆ ಓಡಾಡ್ಬಿಡಿ.
BJP ನೇಮಿಸಿದ ರಾಜ್ಯಪಾಲರು ಕೊನೆಗೆ ಮೆಡಿಸಿನ್ ತಿನ್ನಕ್ಕೆ ದುಡ್ಡಿಲ್ದಲೆ ಸತ್ತೋದ್ರು ಸರ್.
ಹ್ಮ್ ಹ್ಮ್
ಅದು ನಾವು ಡೈವರ್ಟ್ ಆಗೋದು ಬೇಡ. ಈ ಸಂಸ್ಥೆ ಅದೇ ನಮಗೆ ಭಾಳ ಪ್ರಮುಖವಾದ. ಇವಾಗ ನಾನು ಕೇಳ್ಬಿಟ್ರೆ ಅಲ್ಲಿ ಹೇಳ್ತಾರೆ ಇದು RSS ವಿದೇಶಿ ಸಂಸ್ಥೆ ಅಂತ ಕೇಳಿದ್ರೆ ಅಲ್ಲ ಅಂತ ಹೇಳ್ತಾರೆ.
ಹ್ಮ್
ಅಂದ್ರೆ ಅಮೆರಿಕದಲ್ಲಿ ಕೇಳೋದು ವಿದೇಶಿ ಸಂಸ್ಥೆನ ಅಂತ, ಅಮೆರಿಕ ಸಂಸ್ಥೆನ ಇದು?
ಒಂದು ಈ ಥರದ ಗೇಮ್ಗಳು ಅವ್ರು ತುಂಬಾ ಆಡಿದ್ದಾರೆ. ಅವ್ರು ಸುಳ್ಳು ಹೇಳ್ತಾ ಇರೋದ್ರ ಬಗ್ಗೆ ಯೋಚನೆ ಇಲ್ಲ.
ಹ್ಮ್
ಬಟ್ ಸಮಸ್ಯೆ ಏನು ಅಂದ್ರೆ, ಅಮೆರಿಕಾದವ್ರಿಗೆ ಈಗ ಚೇ ಅನ್ಸ್ತು ಅನ್ಸ್ಕೊಬತ್ತೀನಿ ಬುತ್ತಿ ಕಟ್ಟು ಅಂತಿದ್ರು.
ಹ್ಮ್ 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 ಹ್ಮ್
ಇವ್ರು ಹೋಗ್ಬಿಟ್ಟು ಇವ್ರ ಬಗ್ಗೆ ಹೇಳಕ್ ಶುರು ಮಾಡಿದ್ರೆ, ಅವ್ರು ಸ್ಟಡಿ ಮಾಡ್ಬಿಟ್ರೆ, ಇವ್ರು ಇನ್ಸ್ಪೈರ್ ಆಗಿರೋದು ಯಾರದಿಂದ, ಇವ್ರ ಅಪ್ಪದಿರೆಲ್ಲ ಆರಾಧಿಸ್ತಿರೋದು ಯಾರನ್ನ,
ಹ್ಮ್ ಹಿಟ್ಲರ್ ಒಂದ್ ಕಡೆ, ಮುಸೋಲಿನಿ ಒಂದ್ ಕಡೆ.
ಅದು ಗೊತ್ತಾಯ್ತಾರಂಗೆ ಅಮೆರಿಕಾದವ್ರು ಏನು ಯೋಚನೆ ಮಾಡ್ತಾರೆ, ಭಾರತವನ್ನ ಆಳ್ತಾ ಇರೋರು
ಹ್ಮ್ ಆ ವಂಶದವ್ರು ಅಂತ ಹೇಳ್ಬಿಟ್ಟು
ನಾಜಿಗಳನ್ನ, ಫ್ಯಾಸಿಸಮ್ನ ವಿಜೃಂಭಿಸ್ತಾ ಇದ್ದವರು, ಈಗ ಆಳ್ತಾ ಇರುವಂತಹ ನಾಯಕರ ಅಪ್ಪದಿರೋ
ಹ್ಮ್ ಸರಿ, ಈಗ ಇಷ್ಟೆಲ್ಲ ಹಿನ್ನೆಲೆ ಇದ್ದಾರಂತ ಗೊತ್ತಿರುತ್ತೆ ಅಮೆರಿಕದವ್ರಿಗೂ. ಆ ಸಂಸ್ಥೆ ಏನಿದೆಯಲ್ಲ, ಇವರು ಪ್ರಚಾರ ಮಾಡ್ಲಿಕ್ಕೋ, ಇವರು ಮತ್ತೊಂದು ಇವ್ರು ಮೆರೆಸ್ಲಿಕ್ಕೋ, ಮತ್ತೊಂದು ದುಡ್ಡು ತೊಗೊಂಡು ಮಾಡ್ತಾ ಇದಾರಲ್ಲ, ಅದು ಅಮೆರಿಕ ಸರ್ಕಾರ ಗೊತ್ತಿಲ್ವ?
ಗೊತ್ತಿರುತ್ತೆ.
ಹ್ಮ್
ಅವ್ರು ಎಲ್ಲಿ ಗಂಟ ಅವರು ದುಡ್ಡು ಬರೋ ತನಕ ಸುಮ್ಮನೆ ಇರ್ತಾರೆ.
ಹ್ಮ್ ಹ್ಮ್ ಇಡ್ಬೇಕು ಇಡ್ತಾರೆ.
ಆಮೇಲೆ ಎಲ್ಲಿ ಅಂದರೆ ಅವರು ಅದನ್ನ ಒಂದು ಬಿಸ್ನೆಸ್ ಆಗಿ ನೋಡ್ತಾ ಇರ್ತಾರೆ. ಎಲ್ಲಿ ತಮ್ಮ ಸ್ಟೇಟ್ಗೆ ಅಥವಾ ಅವರ ನೇಷನ್ಗೆ ಇನ್ಸೆಕ್ಯೂರಿಟಿ ಅಂತ ಕಾಣುತ್ತೋ ಅಲ್ಲಿ ನೀಟಾಗಿ ಮುಗಿಸ್ತಾರೆ.
ಈ ನಮ್ಮ ಮೀಡಿಯಾಗಳು ಯಾಕೆ ಸರಿ ದೊಡ್ಡ ಮಾಡ್ತಾ ಚರ್ಚೆ ಆಗ್ಬೇಕಾಯ್ತು? ಯಾವುದ್ಯಾವುದೋ ಚರ್ಚೆ ಮಾಡ್ತಾವ್ರಲ್ಲ, ಇದು ಎಷ್ಟು ಆಘಾತಕಾರಿ ಇದು.
ಹ್ಮ್
ಅಥವಾ ಈ ಅವ್ರಿಗೆ ಹೆಮ್ಮೆ ಇರ್ಬೇಕಾಯ್ತು, ನಾವು ನೋಡಿ ಅಮೆರಿಕದಲ್ಲಿ ಪ್ರಚಾರ ನಮ್ಮ ಪರ ಮಾಡ್ತಾವ್ರೆ, ದುಡ್ಡು ಕೊಟ್ಟಿದೀವಿ ಅಂತ ಹೇಳೋದು ಬೇಡ, ಇವರು ನಮ್ಮ ಪರ ಪ್ರಚಾರ ಮಾಡ್ತಾರೆ ಅಂತ ಹೇಳಿ ದೊಡ್ಡದಾಗಿ ಇವರೆಲ್ಲ ಹಾಕೋಬೇಕಾಯ್ತು ಸೋಷಿಯಲ್ ಮೀಡಿಯಾ.
ಹ್ಮ್ ಹ್ಮ್ ಸರ್, ಈಗ ಯಾವ ಬಾಯಲ್ಲಿ ಹೇಳ್ತಾರೆ, ನಮ್ಮ ಮಾವನಿಗೆ ಅಲ್ಲಿ ವೀಸಾ ಸಿಕ್ಕಿರ್ಲಿಲ್ಲ ಅವನು ಪ್ರಧಾನಿ ಆಗೋಕ್ ಮೊದಲೇ, ಅದಕ್ಕೋಸ್ಕರ ಈಗ ಹೋಗಿ ನಮ್ಗೆ ದುಡ್ಡು ಬಂದ್ಮೇಲೆ ಪಾಸಿಟಿವ್ ಆಗಿ ಹೇಳ್ಕೊಳ್ತಾ ಇದ್ದೀವಿ, ನಾವು ಒಳ್ಳೆಯವರು ಅಂತ, ನಾವು ಗೋದ್ರ ಮಾಡಲಿಲ್ಲ ಅಂತ ಅಂತ ಹೇಳ್ಕೊಳ್ತಾ ಇದೀವಿ ಅಂತ ಯಾವ ಬಾಯಲ್ಲಿ ಹೇಳ್ತಾರೆ ಅವರು?
ಹ್ಮ್ ಹ್ಮ್ ಇಲ್ಲ
ನೀವೇ ಕೇಳಕ್ ಶುರು ಮಾಡ್ಬಿಡ್ತೀರಲ್ಲ ಪ್ರಚಾರ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ.
ಅವ್ರು ಹೇಳ್ತಾರಲ್ಲ, ಅದು ಅವ್ರ ರಾಜಕಾರಣಿ, ನಮ್ಗೆ ರಾಜಕಾರಣ ಬಚ್ಚಲಿದ್ದಂಗೆ ಅಂತ ಹೇಳಿದ್ರು ಅಂತಲ್ಲ, ನಮಗೂ ರಾಜಕಾರಣಕ್ಕೂ ಸಂಬಂಧ ಇಲ್ಲ ಅಂತ.
ಹೌದಾ? ಆಮೇಲೆ ಅವಾಗ ಇವ್ರ ಮಾವ ನೋಡಿದ್ರೆ ನಮ್ಮ ತಾಯಿ ಸಮಾನ ಅದು ಅಂತಾನೆ ಒಂದೊಂದ್ಸಲ ಇಂಟರ್ವ್ಯೂಲಿ
ಅದೇನೋ 100 ರೂಪಾಯಿಂದು ಕಾಯಿನ್ ಬಿಡುಗಡೆ ಮಾಡಿದ್ರಲ್ಲ, ಕಾಯಿನೆಲ್ಲ ಬಿಡುಗಡೆ ಮಾಡಿದ್ರು.
ಕಾಯಿನ್ ಬಿಡುಗಡೆ ಮಾಡಿದ್ರು.
ಈ ದ್ವಂದ್ವ ಯಾಕೆ, ಈ ಸ್ಪಷ್ಟತೆ ಯಾಕಿಲ್ಲ ಅವ್ರಿಗೊಂದು?
ಸೊ ಒಂದು, ನಾವು ಇದನ್ನ ಸೀರಿಯಸ್ ಆಗಿ ಇಲ್ಲಿನ ಮೀಡಿಯಾಗಳು ಚರ್ಚಿಸಬೇಕು. ಅದು ನಿಜವಾಗ್ಲೂ $3 ಲಕ್ಷ ಕೊಟ್ಟಿದ್ದಾರ ಇವರು ಸ್ವಯಂ ಸೇವಕ್ ಸಂಘ ಅವರು ಆ ಥರದೊಂದು ಕಂಪ್ನಿಗೆ, ಆ ಕಂಪ್ನಿಗೆ ಪಾಕಿಸ್ತಾನದ ಜೊತೆ ಸಂಬಂಧ ಇದೆಯಾ ಅನ್ನುವುದು ಮುಖ್ಯ ಆಗಬೇಕು.
ಮತ್ತೆ
ಆದರೆ ನಿಮಗಿರುವ ನೋವು ನಮ್ಗೆ ಅರ್ಥ ಆಯ್ತದೆ. ನೀವು ಯಾಕೆ ಅಮೇರಿಕಾದಲ್ಲೇ ಪ್ರಚಾರ ಮಾಡಬೇಕು ಅಂತ ಇದ್ದೀರಿ ಅಂತ ಹೇಳಿದ್ರೆ, ಅಮೇರಿಕಾದಲ್ಲಂತೂ ಇವರು ಹಿಟ್ಲರ್ನ ಫಾಲೋವರ್ಸು, ಇವರು ಮುಸಲೋನಿಯ ಫಾಲೋವರ್ಸು, ಅವನು ಇನ್ಯಾರು ಇದ್ರಲ್ಲ ಅವರು ಗೋಳು ಇಕ್ಕೊಳ್ಳೋರು ಮತ್ತು ಎಡ್ಗೆವಾರು, ಇವರೆಲ್ಲ ಆ ನಾಸಿಸಮು ಫ್ಯಾಸಿಸಮ್ ಇದ್ದಲ್ಲಿಂದನೇ ಇವರೆಲ್ಲ ಅದರಿಂದನೇ ಇನ್ಸ್ಪೈರ್ ಆಗಿದ್ದವರು.
ಹ್ಮ್ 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 ಅವನು ಮುಂಜಿ ಗಿಂಜಿ ಇದ್ನಲ್ಲ ಅವನು ಯಾರು?
ಅವ್ರ ಬಗ್ಗೆ ಎಲ್ಲಿ ತನಕ ಸೆಕೆಂಡ್ ವರ್ಲ್ಡ್ ವಾರಲ್ಲಿ ಜರ್ಮನಿ ಮತ್ತು ಇಟಲಿ ಮುಂದೆ ಇತ್ತೋ ಅಲ್ಲಿ ಗಂಟ ಇವರು ಪತ್ರಿಕೆ ಹೇಳಿಕೆಗಳು ನೋಡಬೇಕು, ಇವರು ವಿಜೃಂಭಣೆ ನೋಡಬೇಕು, ಇದೇ ಗೆಲ್ಲುತ್ತೆ, ಯಾವತ್ತು ತಾಕತ್ತಿರುವಂಥ ಒಂದು ಅಂದ್ರೆ ಒಂದು ರಕ್ತವೇ ಜಗತ್ತನ್ನು ಆಳ್ಬೇಕು ಅನ್ನುವ ಇದರಲ್ಲಿದ್ದವರು, ಅವ್ರು ಹೆಂಗೆ ಮುಳುಗ್ತಾ ಇರುವಂಗೆ, ಜಪಾನು ಜರ್ಮನಿ ಎಲ್ಲ ಮುಳುಗ್ತಾ ಇರುವಂಗೆ ಇವರು ಸೈಲೆಂಟ್ ಆಗೋದ್ರು ಅಂತ ಹೇಳಿದ್ರೆ,
ಹ್ಮ್ ಹ್ಮ್
ಈಗ ಅದೇ ಒಂದು ಇದನ್ನ ಅಂದ್ರೆ ಇವರು ಯಾವತ್ತಿಗೂ ಕಾಯ್ತಾನೆ ಇರ್ತಾರೆ ಸರ್. ಹಂಗಾಗಿ ಅಮೇರಿಕಾದಲ್ಲೇನೆ ಇವರು ಉದ್ದೇಶಪೂರ್ವಕವಾಗಿ ಇಷ್ಟು ಸ್ಪೆಂಡ್ ಮಾಡಿ, ಇಷ್ಟು $3 ಲಕ್ಷ ಸ್ಪೆಂಡ್ ಮಾಡಿ ತಮ್ಮ ಬಗ್ಗೆ ಒಳ್ಳೆ ಒಪಿನಿಯನ್ ಅನ್ನ ಇವರು ಕಟ್ಕೊಬೇಕಾಗಿದೆ.
ಹ್ಮ್
ಮತ್ತೆ ಇದ್ರ ನಾವು ಇನ್ನೂ ಒಂದಷ್ಟು ಇನ್ಫಾರ್ಮೇಶನ್ ಬೇಕು ಅಂದ್ರೆ ಇದ್ರ ಬಗ್ಗೆ ಅಲ್ಲಿಯ ಕೆಲವು ನಮ್ಮ ಅಮೇರಿಕಾದಲ್ಲಿ ಇರುವಂತಹ ಕೆಲವು ಸ್ನೇಹಿತರನ್ನ ಮೀಟ್ ಮಾಡಿ, ನಾವು ವರ್ಚುವಲ್ ಮೀಟಿಂಗ್ ಮಾಡಿ ಬೇಕಿದ್ರೆ ಅವ್ರ ಜೊತೆ ಚರ್ಚೆ ಮಾಡ್ಬೋದು ಸರ್.
ಹ್ಮ್ ಇಲ್ಲ, ಖಂಡಿತ ಅದು ಭಾಳ ಇಂಪಾರ್ಟೆಂಟ್ ಸರ್. ನೀವು ಹೇಳ್ದಂಗೆ ಅಟ್ಲೀಸ್ಟ್ ಗೊತ್ತಿರೋ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಗೊತ್ತಿದ್ದಾರೆ, ಮೇನ್ ಸ್ಟ್ರೀಮ್ ಮೀಡಿಯಾ ಗೊತ್ತಿದೆ, ಯಾರು ಮಾತಾಡ್ತಾ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಗೊತ್ತಿದ್ದಂಥವ್ರು ಸಹ ಇದ್ರ ಬಗ್ಗೆ ದೊಡ್ಡ ಪ್ರಚಾರ ಮಾಡಬೇಕು. ಪ್ರಚಾರ ಅನ್ನೋಕ್ಕಿಂತ ಮಾಹಿತಿಗಳನ್ನ ಜನಕ್ಕೆ ಹಾಕ್ಬೇಕು. ಪ್ರಚಾರ ಏನು ಮಾಡ್ಬೇಕಾಗಿಲ್ಲ, ಮಾಹಿತಿ ಹಾಕಬೇಕು. ನಾವು ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ನೀವು ಹೇಳ್ದಂಗೆ ಅಲ್ಲಿ ಅಮೆರಿಕದಲ್ಲಿರುವ ಕೆಲವು ಸ್ನೇಹಿತರನ್ನ ಸ್ವಲ್ಪ ಅದ್ರ ಬಗ್ಗೆ ಇನ್ನೂ ಡೀಟೇಲ್ ಆಳವಾಗಿ ಏನಿದೆ, ಆಳ ಆಗಲ್ಲ, ಆ ಸಂಸ್ಥೆ ಹಿನ್ನೆಲೆ ಏನು, ನೀವು ಬೇರೆ ತುಂಬ ಒಂದು ಆಘಾತಕಾರಿ ವಿಚಾರ ಹೇಳಿದ್ರಿ, ಪಾಕಿಸ್ತಾನ ಜೊತೆನೂ ಇವರು ವ್ಯವಹಾರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಇನ್ನೂ ಈ ಥರ ಬೇರೆ ಬೇರೆ ಯಾವ ದೇಶದ ಜೊತೆ ಮಾಡಿದ್ದಾರೆ, ದುಡ್ಡಿಗೋಸ್ಕರ ಅಥವಾ ಇವರು ದೇಶಭಕ್ತಿಯನ್ನು ಮುಖವಾಡಗಳಲ್ಲಿ ಕಳಚಿ ಹೋಗ್ತಾ ಇದೆಯಾ, ಎಲ್ಲವನ್ನೂ ಸಹ ನೋಡೋಣ ಸರ್. ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಈ ವಿಚಾರದಲ್ಲಿ ಇನ್ನೂ ಸ್ವಲ್ಪ ಆಳವಾಗಿ ತಿಳ್ಕೊಬೇಕು, ನಮ್ಮ ಜನಕ್ಕದನ್ನ ಮಾಹಿತಿ ಕೊಡಬೇಕು. ಅಲ್ಲಿ ಗೊತ್ತಿದ್ದರೂ ದಯವಿಟ್ಟು ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೊಂದು ಕಡೆ ನೀವು ಹಂಚ್ಕೋಬೋದು ಅಂತ ಹೇಳ್ತಾ ಒಂದು ಮಾತು ಮುಗಿಸ್ತಾನೆ. ಎಲ್ರಿಗೂ ಸಹ ನಮಸ್ಕಾರ.
Thank you.